ಎಲ್ಲರಿಗೂ ನಮಸ್ಕಾರ. ನಾನು ರಶ್ಮಿ ರಾಧಾಕೃಷ್ಣ. ಎಲ್ಲ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ಹಾಗೂ ಕಾರ್ಯಕ್ರಮ ವೀಕ್ಷಿಸ್ತಾ ಇರುವಂಥ ಎಲ್ಲ ಮಹಿಳೆಯರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಸಂದರ್ಶನ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗಿದ್ದಾರೆ ಶ್ರೀಮತಿ ಶಿಲ್ಪಾ ಪತ್ತಾರ್ ಅವರು. ಎಲ್ರಿಗೂ ಇವ್ರ ಬಗ್ಗೆ ಗೊತ್ತು ಅಲ್ವಾ? ಇವರು ಜುಲೈ ಎರಡ್ ಸಾವಿರದ ಇಪ್ಪತ್ತರಿಂದ Kalaa Chaavadiಯ ಜೊತೆ ಬಾಂಧವ್ಯವನ್ನು ಹೊಂದಿದ್ದಾರೆ. ಇವರ ಬಗ್ಗೆ ಇನ್ನೊಂದಿಷ್ಟು ವಿಷಯಗಳನ್ನ ಅವ್ರ ಬಾಯಿಂದ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಶಿಲ್ಪಾ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಧನ್ಯವಾದಗಳು ರಶ್ಮಿ. ಸರ್ವ ಮಹಿಳೆಯರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಶಿಲ್ಪಾ, ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ನಮಗೋಸ್ಕರ ಮಾಡ್ಕೊಡಕ್ಕಾಗತ್ತಾ?
ನನ್ನ ಪರಿಚಯ ಹೇಳಬೇಕಂದ್ರೆ ಮೂಲವಾಗಿ ನಾನು ನಮ್ಮ ತವ್ರ ಮನೆ ಬಂದು ಗದಗ, ಈಗ ಅಲ್ಲಿಲ್ಲ, ಹಾಸ್ಪಿಟಲ್ ಇದ್ದಾರೆ. ಮೊದಲು ನಮ್ಮ ಪಪ್ಪ ಎಲ್ಲ ಪೊಲೀಸ್ ವೃತ್ತಿಯಲ್ಲಿದ್ದರು, ಊರಿಂದ ಊರಿಗೆ ಹೋಗ್ತಾಯಿದ್ರು. ನಂದು ಎಜುಕೇಷನ್ ಹೊಸಪೇಟೆಯಲ್ಲಾಗಿದೆ, ಪ್ರೈಮರಿ, ಹೈಸ್ಕೂಲು, ಆಮೇಲೆ ಕಾಲೇಜೆಲ್ಲ ದಾವಣಗೆರೆ ಡಿಸ್ಟಿಕ್ಕು, ಆ ಕಡೆ ಈ ಕಡೆ ಒಂದು ನಾಲ್ಕೈದು ಊರಲ್ಲಾಗಿದೆ. ಮದುವೆ ಮಾಡ್ಕೊಂಡು ಬಂದಮೇಲೆ ಈಗ ನಾನು ಸಿಂದಗಿಯಲ್ಲಿರೋದು, ಜಾಬ್ ಅಂತ ಯಾವಾಗೂ ಮಾಡಿಲ್ಲ. ಸಿಂದಗಿಯಲ್ಲಿ ಮತ್ತು ಅಪ್ಪಟ ನಾನು ಗೃಹಿಣಿ. ಈಗ ಮಕ್ಕಳು ನೋಡಿಕೊಂಡು ಮನೇಲಿರ್ತೀನಿ. ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಕೂಡು ಕುಟುಂಬ. ನಮ್ಮ ತಂಗಿ ಅಂದರೆ ನಮ್ಮ ಯಜಮಾನ್ರ ತಮ್ಮನ ಹೆಂಡತಿ ರಾಧಿಕಾ ಪತ್ತಾರ್ ಅಂತ, ಅವರು ಕೂಡ Kalaa Chaavadiಯಲ್ಲೇ ಇರೋದು. ನಾನು ಅವಳು ಒಂದೇ ಮನೇಲಿರೋದು. ನಮ್ಮ ಯಜಮಾನ್ರು, ನಮ್ಮ ಇಬ್ಬರು ಮಕ್ಕಳು, ನಾನು, ನಮ್ಮ ರಾಧಿಕಾ ಅವ್ರ ಯಜಮಾನ್ರು, ಅವರಿಬ್ಬರು ಮಕ್ಕಳು, ಒಟ್ಟು ಎಂಟು ಜನ ನಮ್ಮ ಮನೇಲಿದ್ದೀವಿ. ನಾವೊಂದು ಕೂಡು ಕುಟುಂಬ. ಈಗ ನನ್ನ ದೊಡ್ಡ ಮಗಳು ಚಿನ್ಮಯಿ ಪತ್ತಾರ್ ಅಂತ, ಯಾವಾಗಲೂ ಡ್ರಾಯಿಂಗ್ ಹಾಕ್ತಿರ್ತಾಳೆ, Kalaa Chaavadi ಸ್ವಲ್ಪ ಪರಿಚಯ ಇದೆ. ಮಗಂದಂತೂ ಎಲ್ಲರಿಗೂ ಪರಿಚಯ ಆಲ್ಮೋಸ್ಟ್ ಆಗಿದೆ. ಈಗ ಅವನು ಹಾಡು ಹೇಳ್ತಾನೆ, ಇನ್ಸ್ಟ್ರುಮೆಂಟ್ಸ್ ನುಡಿಸ್ತಾನೆ, ಪೇಂಟ್ ಸ್ವಲ್ಪ ಡ್ರಾಯಿಂಗ್ ತೆಗಿತಾನೆ. ಇದಿಷ್ಟು ನನ್ನ ಪರಿಚಯ ಅಂತ ನಾನು ಹೇಳ್ಕೊಬೋದು.
ನಿಮಗೆ ಈ ಬರೆಯೋ ಮತ್ತೆ ಹಾಡು ಹೇಳೋ ಗೀಳು ಎಲ್ಲಿಂದ ಶುರುವಾಯಿತು, ಹೇಗೆ ಶುರುವಾಯಿತು?
ನಾನು ಬರೆಯೋದ್ರ ಬಗ್ಗೆ ಹೇಳಬೇಕಂದ್ರೆ ನಾನು ನೈನ್ತ್ ಕ್ಲಾಸ್ ಇದ್ದಾಗಿಂದನೂ ಬರವಣಿಗೆ ಅಭ್ಯಾಸ ಇದೆ ನನಗೆ. ನನಗೆ ನಮ್ಮ ತಂದೆಯವರು ಮೊದಲೆಲ್ಲ ಬರೀತಾಯಿದ್ರು, ಅವ್ರ ಬಳವಳಿ ನನಗೂ ಬಂದಿದೆ, ಬರಿತಾ ಇದ್ದೀನಿ. ಸಣ್ಣ ಪುಟ್ಟದಾಗಿ ಬರಿತೀನಿ ಅಷ್ಟೇ, ಅಷ್ಟೊಂದಾಗಿ ಏನು ಬರೆಯೋಕ್ಕೆ ಬರೋಲ್ಲ. ಮೊದಲೆಲ್ಲ ಜಾಸ್ತಿ ಬರಿತಿರಲಿಲ್ಲ. ಈಗ Kalaa Chaavadi ಅನ್ನೋ ಒಂದು ವೇದಿಕೆ ಒಳ್ಳೆಯ ವೇದಿಕೆ, ಆಮೇಲೆ ತುಂಬ ಜನ ಪ್ರೋತ್ಸಾಹ ಮಾಡ್ತಾರೆ. ಹೀಗಾಗಿ ಸ್ವಲ್ಪ ಬರೆಯೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಈಗ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ತೀನಿ ಬರೆಯೋಕ್ಕೆ ಅಂತ ಹೇಳ್ಬೋದು. ಆಮೇಲೆ ಸಿಂಗಿಂಗ್ ಬಗ್ಗೆ ಅಷ್ಟೊಂದು ನನಗೆ ಬರ್ತಿರಲಿಲ್ಲ. ಯಾವ ದೇವ್ರ ನಾಮಾವಳಿ ದೇವಸ್ಥಾನದಲ್ಲಿ ಮನೆಯಲ್ಲಿ ಅಷ್ಟೇ ಸ್ವಲ್ಪ ಹಾಡ್ಕೊಂಡಿರ್ತಿದ್ದೆ. ಈಗ ಸಿನಿಮಾ ಹಾಡುಗಳ ಬಗ್ಗೆ ಇಂಟ್ರೆಸ್ಟ್ ಬಂದಿರೋದು ನನ್ನ ಮಗ ಹಾಡೋದು ನೋಡಿದ ಮೇಲೆ. ಭಾಳ ಚೆನ್ನಾಗಿ ಅವ್ನು ಹಾಡೋದು ನೋಡಿ ನಂಗೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಅವನಿಂದ ಕಲ್ತಿದ್ದೀನಿ ಅಂತ ಹೇಳಿದ್ರೆ ತಪ್ಪೇ ಆಗಲಿಕ್ಕಿಲ್ಲ. ಸ್ವಲ್ಪ ಸ್ವಲ್ಪ ಕಲಿತಿದ್ದೀನಿ, ಹಾಡ್ತೀನಿ, ಪರವಾಗಿಲ್ಲ.
ನೀವು ತುಂಬಾ ಚೆನ್ನಾಗಿ ಕವನಗಳನ್ನು ಬರೀತೀರಾ. ನಿಮ್ಮ ಬಹಳಷ್ಟು ಕವನಗಳು ನಮ್ಮ ಚಾವಡಿಯಲ್ಲಿ ಹಾಡಾಗಿದೆ. ನಮ್ಮ ಚಂದ್ರಿಕಾ ಮೇಡಮ್ ಕೂಡ ನಿಮ್ಮ ಎರಡು ಮೂರು ಕವನಗಳನ್ನು ಹಾಡಾಗಿ ಹಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು?
ಹೌದು ರಶ್ಮಿ, ನನ್ನ ಬರವಣಿಗೆಗಳು ಚೆನ್ನಾಗಿದಾವೋ ಇಲ್ಲೋ ಅನುಮಾನದಲ್ಲೇ ನಾನಿದ್ದೆ ಇಷ್ಟು ದಿವಸ. ಅಂಥದ್ರಲ್ಲಿ ನನ್ನ ಬರವಣಿಗೆಯನ್ನು ಆರಿಸ್ಕೊಂಡು ತುಂಬ ಜನ ಇಲ್ಲಿರುವಂಥ Kalaa Chaavadiಲಿರುವಂಥ ಕಲಾವಿದರು ಅಂತ ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಡಿದ್ದಾರೆ. ನನ್ನ ಕವಿತೆಗಳು ಒಂದು ದಿವ್ಸ ಹಾಡಾಗುತ್ತೆ ಅಂತ ನಾನು ಯಾವಾಗಲೂ ಅಂದ್ಕೊಂಡಿರಲಿಲ್ಲ. ಅದು ನಾನು ಅಂದ್ಕೊಳ್ದೇ ಇರುವಂಥ ನನ್ನ ಒಂದು ಕನಸು ನನಸಾಗಿದೆ ಅನ್ಕೋತೀನಿ. ಮೊನ್ನೆ ಮೊನ್ನೆ ತಾನೇ ಒಂದು ಹಾಡನ್ನು ನಾನು ಬರೆದಂಥ ಕವಿತೆಯನ್ನು ಚಂದ್ರಿಕಾ ಮೇಡಮ್ ಕೂಡ ಹಾಡಿದರು. ಆ್ಯಕ್ಚುಲಿ ನನಗೆ ಅಷ್ಟೊಂದು ಛಂದೋಬದ್ಧವಾಗಿ ಆಗಲಿ ಮಾತ್ರೆಗಳ ಪ್ರಕಾರವಾಗಿ ಕರೆಕ್ಟಾಗಿ ಬರೆಯೋಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ನಾನು ಹೇಗೆ ಬರೆದಿದ್ರು ಕೂಡ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ತಮ್ಮ ತಾಳಕ್ಕೆ ತಕ್ಕ ಹಾಗೆ ನಾನು ಹೇಳ್ತೀನಿ. ಆಲ್ಮೋಸ್ಟ್ ಅಲ್ಲಿ ಹಾಡೋರಿಗೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಅರ್ಥ ತಪ್ಪಾಗ್ಲಾರ್ದಂಗೆ ಬದಲಾವಣೆ ಮಾಡಿಕೊಂಡ್ರೆ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೀನಿ. ಅದೇ ಥರ ಅವರು ಕೂಡ ಚೇಂಜ್ ಮಾಡಿಕೊಂಡು ಸ್ವಲ್ಪ ಭಾಳ ಸಲ ಆ ಥರ ಏನಾಗಿಲ್ಲ. ಕಷ್ಟಪಟ್ಟಾಗಲಿ ಇಷ್ಟಪಟ್ಟಾಗಲಿ ನನ್ನ ಕವಿತೆಗಳನ್ನು ನನ್ನ ಕವನಗಳನ್ನು ಹಾಡಾಕ್ಸಿದ್ದಕ್ಕೆ ಅವರೆಲ್ಲರಿಗೂ ತುಂಬ ತುಂಬ ದೊಡ್ಡ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾಳನೇ ಖುಷಿಯಾಗುತ್ತೆ ಇಲ್ಲಿ ಬಂದು ನನ್ನ ಕವನಗಳ ಹಾಡಾಗಿದ್ದಕ್ಕೆ. ಎಲ್ಲ ಈಗ ನನಗೆ Kalaa Chaavadi ಪರಿಚಯ ಮಾಡಿಕೊಟ್ಟಿದ್ದು ಶ್ರೀನಿವಾಸ್ ನಾಯಕ್ ಸರ್ ಅವರು. ಅವರು ಕೂಡ ಒಬ್ಬ ದೊಡ್ಡ ಕವಿಗಳು. ಅವರ ಎಷ್ಟೋ ಕವಿತೆಗಳು ಹಾಡಾಗಿದ್ದಾವೆ. ಅಂಥದ್ರಲ್ಲಿ ನಮ್ಮ ಸಣ್ಣ ಪುಟ್ಟ ಕವಿಗಳು ಸುತ ಕವಿಗಳು ಕೂಡ ಬರೆದಂಥ ಕವನಗಳು ಹಾಡಾಗ್ತಾ ಇದ್ದಾವೆ. ತುಂಬ ಜನಕ್ಕೆ ಪ್ರೋತ್ಸಾಹ ಸಿಗುತ್ತೆ ಇಲ್ಲಿ. ಅದರಿಂದಾಗಿ ತುಂಬ ಖುಷಿಯಾಗುತ್ತೆ.
ನಿಜ ಶಿಲ್ಪ, ನೀವು ಈ ಟೈಮಲ್ಲಿ ಶ್ರೀನಿವಾಸ್ ನಾಯಕ್ ಸರ್ ಅವ್ರು ನೆನೆಸ್ಕೊಂಡಿದ್ದು ತುಂಬ ಖುಷಿ ಆಯಿತು. ಅವರು ನಮ್ಮ ಅಡ್ಮಿನ್ ಟೀಮಲ್ಲಿ ಇಲ್ಲದೆ ಇರ್ಬೋದು, ಆದರೆ ಕಲಾವಿದ್ರಿಗೆ ಬೆನ್ನು ತಟ್ಟೋಕೆ ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ ಶಿಲ್ಪ. ಅದೆಲ್ಲ ಸರಿ, ನೀವು ಬರೆಯೋದಕ್ಕೆ ಇನ್ಸ್ಪಿರೇಷನ್ ಯಾರು? ನಿಮ್ಮ ಮನೆಯವರೆಲ್ಲ ನಿಮ್ಗೆ ಸಹಕಾರ ಕೊಡ್ತಾರಾ ಇನ್ನೂ ಬರಿ ಬರಿ ಅಂತ, ಅಥವಾ ಏನಿದು ಯಾವಾಗಲೂ ಮೊಬೈಲ್ ಹಿಡ್ಕೊಂಡಿರ್ತೀಯಾ, ಪುಸ್ತಕ ಪೆನ್ನು ಹಿಡ್ಕೊಂಡಿರ್ತೀಯಾ ಅಂತ ಬೈತಾರಾ ಹೇಗೆ?
ಆಗಲೇ ಹೇಳ್ದ ಹಾಗೆ ನನ್ನ ಕವಿತೆಗಳಿಗೆ ಸ್ಫೂರ್ತಿ ಹೇಗೆ ಬರೀಬೇಕು ಅನ್ನಿಸ್ತು ಅಂದರೆ, ನಾವು ಪ್ರೈಮರಿ ಇದ್ದಾಗ, ಚಿಕ್ಕವಳಿದ್ದಾಗ ನಮ್ಮ ತಂದೆಯವರು ಬರಿತಾ ಇದ್ದನ್ನು ನೋಡ್ತಿದ್ದೆ, ಕೇಳಿದ್ದೆ. ಹೀಗಾಗಿ ನನಗೂ ಬರೀಬೇಕು ಅನ್ನೋ ಇಂಟ್ರೆಸ್ಟ್ ಬಂತು. ದೊಡ್ಡ ದೊಡ್ಡ ಕವಿಗಳನ್ನು ಕವಿತೆಗಳನ್ನು ಓದ್ತಿದ್ದೆ, ಭಾವತಿ ಭಾವಗೀತೆಗಳನ್ನ ಕೇಳ್ತಾ ಇದ್ನಲ್ಲ, ಹೀಗಾಗಿ ನನಗೂ ಬರೆಯುವಂಥ ಆಸೆ ಚಿಗುರ್ತು, ಬರಿತೀನಿ. ನಮ್ಮ ಮನೆಯಲ್ಲಿ ಇದಕ್ಕೆಲ್ಲ ರೀತಿಯಿಂದ ಪ್ರೋತ್ಸಾಹ ಇದೆ. ನಮ್ಮ ನಮ್ಮ ಯಜಮಾನರು ಅವರು ಕೂಡ ನನಗೆ ತುಂಬ ಪ್ರೋತ್ಸಾಹ ಮಾಡ್ತಾರೆ. ನಾನು ಬರೆದಿದ್ದ ಕವನಗಳನ್ನು ಓದ್ತಾರೆ. ಚೆನ್ನಾಗಿ ಬರಿತೀಯ, ಬರಿ ಇದನ್ನೇ, ಅಂದರೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಬೇರೆ ಬೇರೆ ಏನು ತಲೆ ಕೆಡಿಸ್ಕೋಬೇಡ, ನೀನು ಬರಿತಾ ಇರು ಅಂತ ಹೇಳ್ತಾರೆ. ನಮ್ಮ ಮಕ್ಕಳು ಕೂಡ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ, ಅಮ್ಮ ಚೆನ್ನಾಗಿ ಬರಿತೀಯ, ನಮ್ಮ ಫ್ರೆಂಡ್ಸು ಅಲ್ಲಿ ಹೇಳಿರ್ತೀನಮ್ಮ ಭಾಳ ಚೆನ್ನಾಗಿದಾವೆ ಅಂತ ಹೇಳ್ತಾರೆ ಅಂತ. ನಮ್ಮ ಮನೇಲಿ ಎಲ್ಲರದ್ದು ಕೂಡ ಪ್ರೋತ್ಸಾಹ ಇದೆ, ನನ್ನ ಬರವಣಿಗೆಗೆ ಎಲ್ಲರದ್ದು ಕೂಡ ಪ್ರೋತ್ಸಾಹ ಇದೆ.
ಮಹಿಳಾ ದಿನಾಚರಣೆ ಅಂದ ತಕ್ಷಣ ನಿಮಗೆ ಫಸ್ಟ್ ನೆನಪಾಗೋದು ಯಾರು? ಯಾವ್ದಾದ್ರು ಕವನ ಬರ್ತಿದ್ದೀರಾ ಮಹಿಳಾ ದಿನಾಚರಣೆ ಬಗ್ಗೆ ಹೇಗೆ?
ಮಹಿಳಾ ದಿನಾಚರಣೆ ಅಂದರೆ ಮೊದಲು ನೆನಪಾಗೋದು ನನಗೆ ನನ್ನ ತಾಯಿ. ತಾಯಿ ದೇವತೆ ಸಮಾನ. ಅವರ ಅವರನ್ನು ಅವ್ರ ಹೆಸರನ್ನು ನಾವು ಎಷ್ಟು ಸಲ ನೋಡಿದ್ರೂ ಕೂಡ ಕಡಿಮೆಯೇ. ಸಾಕ್ಷಾತ್ ದೈವ ಸ್ವರೂಪಿ ನಮ್ಮ ತಾಯಿಯವರು ನಂಗೆ ನೆನಪಾಗ್ತಾರೆ. ಮತ್ತು ನನ್ನ ಜೀವನದಲ್ಲಿ ಬಂದಂಥ ಎಲ್ಲ ಸ್ತ್ರೀಯರು ಕೂಡ, ನಾನು ಚಿಕ್ಕವಳಿದ್ದಾಗಿಂದ ಇಲ್ಲಿವರೆಗೂ ನನ್ನ ಎಲ್ಲ ಕಾರ್ಯಗಳಲ್ಲಿ ನನಗೆ ಸಪೋರ್ಟಿವ್ ಆಗಿದ್ದಂಥವ್ರು, ಮತ್ತು ನನಗೆ ಪ್ರೋತ್ಸಾಹ ನೀಡಿದಂಥವ್ರು, ದಾರಿ ತೋರಿಸಿದಂಥ ಎಲ್ಲ ಸ್ತ್ರೀಯರು ಕೂಡ ಒಂದು ಬಿಗ್ ಸೆಲ್ಯೂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ನಿಮಗೆ. ಮತ್ತು ಒಂದು ಕವನ ಅಂದರೆ ಈಗ ಇನ್ನೂ ಬರಿತಾ ಇದ್ದೀನಿ, ಕಂಪ್ಲೀಟ್ ಆಗಿಲ್ಲ, ಅದನ್ನು ನೆಕ್ಸ್ಟ್ ವೀಕಲ್ಲಿ ಹಾಕ್ತೀನಿ.
Kalaa Chaavadi ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆಗಳೇನಾದರೂ ಇದ್ರೆ ನಮ್ಮ ಜೊತೆ ಹಂಚ್ಕೋಬಹುದು ಶಿಲ್ಪ.
ರಶ್ಮಿನು ನಾನು Kalaa Chaavadi ಬಗ್ಗೆ ಹೇಳಬೇಕಂದ್ರೆ ನನಗೆ ಇಡೀ ದಿವಸ ಕೂತ್ರೆ ಸಾಕಾಗಲ್ಲ, ಅಷ್ಟೊಂದಿದೆ. ಆದರೆ ನಾನು ಎಷ್ಟು ಕೃತಜ್ಞಳಾಗಿದ್ದರೂ ಕಡಿಮೆನೇ. ನಾನು ಈ ಹಿಂದೆನೂ ಎಷ್ಟೋ ಸಲ ಹೇಳಿದ್ದೀನಿ, ಒಂದನೇ ವರ್ಷದ್ದು ಕಾರ್ಯಕ್ರಮ ಇದ್ದಾಗ ತುಂಬಾ ಮೂಡ್ ಆಫ್ ಆಗಿತ್ತು ಎಲ್ಲರದು ಕೂಡ. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಬೇಜಾರಾಗಿತ್ತು ಮನೇಲಿ ಕೂತು ಕೂತು ಕೋವಿಡ್ ಟೈಮಲ್ಲಿ. ಅಂಥ ಒಂದು ದಿನಮಾನಗಳಲ್ಲಿ Kalaa Chaavadi ಅನ್ನುವಂಥ ಒಂದು ತಮ್ಮ ಕನಸಿನ ಕೂಸನ್ನು ಚಂದ್ರಿಕಾ ಮೇಡಮ್ ಅವರು ಹುಟ್ಟುಹಾಕಿದರು. ಅವರಿಗೆ ಹಾಗೂ ಅವರ ನಿರ್ವಾಹಕ ತಂಡಕ್ಕೆ, ಅವರಿಗೆ ಹೆಲ್ಪ್ ಮಾಡಿದಂಥವ್ರಿಗೆ, ಅವರ ಗ್ರೂಪ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಅವ್ರಿಗೆ ಸಲಹೆ ಕೊಡುವಂಥದ್ದು ಏನೂ ಇಲ್ಲ ಅನ್ಕೋತೀನಿ. ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾಯಿದೆ. ಮೊದಲಿದ್ದಂಥ ನಿರ್ವಾಹಕರು ಸಹ ಚೆನ್ನಾಗೇ ಇದ್ದರು, ಅವರು ಕೂಡ ಕಾರ್ಯಕ್ರಮಗಳನ್ನು ಚೆನ್ನಾಗಿ ನಿರ್ವಹಿಸ್ತಾಯಿದ್ರು. ಆ ಕಾರಣಾಂತರಗಳಿಂದ ಅವ್ರು ಬಿಟ್ಟು ಹೋದರು, ನಾನು ಮೊದಲಿಂದನೂ ಇದ್ದೀನಿ. ಈಗಿರುವಂಥ ನಿರ್ವಾಹಕರು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮತ್ತು ಹೊಸ ಹೊಸ ಕಾರ್ಯಕ್ರಮಗಳನ್ನು ರೂಪಿಸ್ತಾ, ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡ್ತಾ ತುಂಬ ಚೆನ್ನಾಗಿ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದ್ದಾರೆ. ನನಗೂ ಕೂಡ ಸಾ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸ್ಬೇಕನ್ನೋ ಆಸೆ ಏನೋ ಭಾಳನೇ ಇದೆ, ಆದರೆ ಆಗ್ತಿಲ್ಲ. ಮನೆಯಲ್ಲಿ ಜವಾಬ್ದಾರಿಗಳು ಜಾಸ್ತಿ ಇದೆ, ಹೀಗಾಗಿ ಹೆಚ್ಚು ಅದರಲ್ಲಿ ಪಾರ್ಟಿಸಿಪೇಷನ್ ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಆದಷ್ಟು ವಾರದಲ್ಲಿ ಪ್ರತಿ ದಿವಸ ಅಂತೂ ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ ಎಲ್ರಿಗೂ, ಲೈಕ್ ಕಮೆಂಟ್ಸ್ ಕೊಡ್ತೀವಿ. ಆದರೆ ಈಗ ವಾರದಲ್ಲಿ ಎರಡು ಅಥವಾ ಮೂರು ದಿವಸ ಮಾತ್ರ ಪೋಸ್ಟ್ ಮಾಡೋಕ್ಕಾಗತ್ತೆ ನನಗೆ. ಆದರೆ ಕಾರ್ಯಕ್ರಮ ಕಾರ್ಯಕ್ರಮಗಳು ಮಾತ್ರ ಮೊದಲಿಗಿಂತ ಮೊದಲಿಗಿಂತನೂ ಹೆಚ್ಚು ಕಾರ್ಯಕ್ರಮಗಳು ಉತ್ತಮವಾಗಿ ಬರ್ತಾ ಇದ್ದಾವೆ. ಚಂದ್ರಿಕಾ ಮೇಡಮ್ ಅವರ ಸಾರಥ್ಯದಲ್ಲಿ ಇನ್ನೂ ಚೆನ್ನಾಗಿ Kalaa Chaavadi ಬೆಳ್ಕೊಂಡು ಹೋಗಲಿ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಂದನೂ ಈ Kalaa Chaavadi ಬೆಳೀತಾ ಇದೆ. ಇನ್ನು ಮುಂದೆ ಕೂಡ ಇದೇ ಥರ ಪ್ರೋತ್ಸಾಹ ಇರಲಿ.
ಭಾಳ ಭಾಗವಹಿಸೋಕ್ಕಾಗಲಿಲ್ಲ ಅಂದ್ರೂ ಆಲ್ಮೋಸ್ಟ್ ಒಂದು ಲೈಕ್, ಕಮೆಂಟ್ ಕೊಡೋಕ್ಕಾಗಲಿಲ್ಲ ಅಂದರೆ ಒಂದು ಲೈಕ್ ಆದರೂ ಕೊಟ್ಬಿಟ್ಟು ಎಲ್ರೂ ಪ್ರೋತ್ಸಾಹ ಎಲ್ರಿಗೂ ಪ್ರೋತ್ಸಾಹ ಕೊಡಿ. ಮಕ್ಕಳೇ ಇರಲಿ, ದೊಡ್ಡವ್ರೇ ಇರಲಿ, ತುಂಬ ಪರ್ಫೆಕ್ಟಾಗಿ ಹಾಡೋರು ಅಂತ ಬಹಳ ಜನ ಇಲ್ಲ ಇದರಲ್ಲಿ ಗೊತ್ತು. ಆಮೇಲೆ ಪರ್ಫೆಕ್ಟಾಗಿ ಬರೆಯೋರು ಕೂಡ ಭಾಳ ಜನ ಇಲ್ಲ, ನಮಗೆ ಅರ್ಧಂಬರ್ಧ ಬರೀತಿರ್ತಾರೆ. ಇಲ್ಲಿಗೆ ಬಂದಮೇಲೆ ಒಂಥರ ಶಿಲೆಗೇನ ಒಂದು ಮೂರ್ತಿ ಮಾಡಿದ ಹಾಗೆ ಶೇಪ್ ಬರ್ತಾ ಹೋಗುತ್ತೆ. ಮುಂದೆ ತನ್ನ ತಾನೇ ಎಲ್ಲ ಥರದಲ್ಲೂ ಒಂದು ರೀತಿ ಸಪೋರ್ಟ್ ಸಿಗುತ್ತೆ ಇಲ್ಲಿ ಅಂತ ಅಂದ್ಕೊತೀನಿ. ಮೇಡಮ್, ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮ ನಿರ್ವಾಹಕ ತಂಡಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನಿಂದ ಸಲಹೆ ಅಂತ ಯಾವುದೂ ಇಲ್ಲ, ಎಲ್ಲ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗಿದೆ. ಮತ್ತು ಮತ್ತಿನ್ನೇನು ಹೇಳಬೇಕು, ನನಗೆ ಹೇಳ್ತಾ ಕೂತ್ರೆ ಮುಗಿಯೋದೇ ಇಲ್ಲ. ಇಡೀ ದಿವಸ ಕೂತ್ರು Kalaa Chaavadi ಬಗ್ಗೆ ನನಗೆ ಎಲ್ಲಿ ಹೋದ್ರೂ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರೂ ಕೇಳ್ತಿರ್ತಾರೆ ನನಗೆ. ಅಂದ್ರೆ ನನ್ನಲ್ಲಿ ಪ್ರತಿಭೆ ಇದೆ ಅಂತ ಆಲ್ಮೋಸ್ಟ್ ನಾನು ತುಂಬ ಹತ್ತಿರದ ಸಂಬಂಧಿಕರಿಗೂ ಕೂಡ ಗೊತ್ತಿರಲಿಲ್ಲ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೂಡ ಭಾಳ ಜನಕ್ಕೆ ಗೊತ್ತಿರಲಿಲ್ಲ ನಾನು ಬರೆಯೋದು ಅಥವಾ ಹಾಡೋದು. ಇಷ್ಟು ಆ್ಯಕ್ಟಿವ್ ಇದೆ, ಬರೀತೀಯ, ಹಾಗೆ ಹಿಂಗೆ ಎಲ್ಲ ಹೇಳ್ತಾರೆ. ನಾನಿರೋದು ನಮ್ಮ ರಿಲೇಟಿವ್ಸಿಂದ ತುಂಬ ದೂರದಲ್ಲಿದ್ದೀನಿ, ನಮ್ಮ ರಿಲೇಟಿವ್ಸ್ ಎಲ್ಲ ಇರೋದು ದೂರದಲ್ಲಿ, ನಾನಿರೋದು ತುಂಬ ದೂರ. ಅವರಿಗೆ ಈ Kalaa Chaavadi ಮೂಲಕ ನಮ್ಮ ಪ್ರತಿಭೆ ಗೊತ್ತಾಗಿದೆ, ಜಗತ್ತಿಗೆ ಗೊತ್ತಾಗಿದೆ. ಎಷ್ಟು ಸಾಕಲ್ಲ, ಇನ್ನು ಇದಕ್ಕಿಂತ ಹೆಚ್ಚಿಂದ ಏನು ಬಯಸಲ್ಲ ಮನುಷ್ಯನ ಮನಸ್ಸು. ಹೀಗಾಗಿ ಈ ವೇದಿಕೆ ಇನ್ನೂ ಬೆಳೀಲಿ, ತುಂಬ ಜನಕ್ಕೆ ಸ್ಫೂರ್ತಿ ಆಗಲಿ, ಎಲೆಮರೆ ಕಾಯಾಗಿದ್ದಂಥ ಎಲ್ಲ ಪ್ರತಿಭೆಗಳು ಹೊರಗೆ ಬರಲಿ, ಅವರ ಆಸೆಗಳು ಈಡೇರಲಿ. ಮನುಷ್ಯನಿಗೆ ಒಂದು ಸಣ್ಣ ಆಸೆ, ಖುಷಿ ಅನ್ನೋದು ಮನಸ್ಸಿಗೆ ಸಿಕ್ಬಿಟ್ರೆ ಜೀವನ ಸಾರ್ಥಕ ಅನ್ಕೋತೀನಿ.
ಧನ್ಯವಾದಗಳು ಶಿಲ್ಪಾ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ. ತುಂಬ ಚೆನ್ನಾಗಿ ಮಾತಾಡಿದ್ರಿ ನೀವು. ಯಾಕೋ Kalaa Chaavadi ಬಗ್ಗೆ ಮಾತಾಡಬೇಕಿದ್ರೆ ಸ್ವಲ್ಪ ಭಾವುಕರಾದ್ರಿ ಅನ್ಸುತ್ತೆ. ಭಾವುಕರಾಗೋ ಅವಶ್ಯಕತೆ ಇಲ್ಲ. ನಮ್ಮ ನಿಮ್ಮ ಸಂಬಂಧ ಯಾವಾಗಲೂ ಹೀಗೆ ಮುಂದುವರಿಲಿ ಅಂತ ಆಶಿಸ್ತೇನೆ. ನಿಮಗೆ ಇನ್ನೊಮ್ಮೆ ಧನ್ಯವಾದಗಳು ಹಾಗೂ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.